ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಕಲ್ಲುಗಳು ಸಿಡಿದು ಇವನು ಬಾಣ ಹೊಡೆದಾಗ ಸಿಡಿದು ಎಲ್ಲ ಕಡೆಗೆ ಬೀಳೋದಕ್ಕೆ ಆರಂಭ ಆಗತ್ತೆ.
ಓಕೆ
ಪೆಟ್ಟು ಕೌರವ ಸೇನೆಗೆ ಬೀಳುತ್ತೆ.
ಓಕೆ.
ಇದರ ಜೊತೆಗೆ ಒಂದು ಕಲ್ಲಿನ ಪೆಟ್ಟು ತಿಂದು ಸಾವು ನೋವು, ಇನ್ನೊಂದು ಇವನಿಂದಾಗಿ ದೊಡ್ಡದಾಗಿ ಹಾಹಾಕಾರ ಶುರುವಾಗತ್ತೆ. ಈ ಹಾಹಾಕಾರ ಅಲ್ಲಿ ಯುದ್ಧದ ದ್ವಾರದಲ್ಲಿದ್ದ ದ್ರೋಣರಿಗೆ ಕೇಳಿಸತ್ತೆ. ತನ್ನ ಹತ್ತಿರಕ್ಕೆ ಬಂದು ನಿಂತ ದುಶ್ಯಾಸನನ ರಥವನ್ನು ನೋಡಿ ದ್ರೋಣರು ಚೆನ್ನಾಗಿ ಬೈತಾರೆ ಅವನಿಗೆ. ಇಷ್ಟು ಯುದ್ಧ ಮಾಡ್ತಾ ಇರುವ satyaki ಅರ್ಜುನನ ಮುಂದೆ ಏನೂ ಅಲ್ಲ ಅಂತ, ಅರ್ಜುನನ ಮುಂದೆ ಏನೂ ಅಲ್ಲ ಅಂತ ಸಾತ್ಯಕಿಯನ್ನೇ ಎದುರಿಸಲಾಗದೆ ಓಡ್ತಾ ಇರೋನು ನೀವಿನ್ನೂ ಪಾಂಡವರ ಜೊತೆಗೆ ಯುದ್ಧ ಮಾಡೋರ ಅಂತ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ Secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ನಾವು ಮತ್ತೊಂದು ಸಲ satyaki ಮತ್ತು duryodhana ಮಧ್ಯದ ಯುದ್ಧ ಮತ್ತು duryodhana ಸಾರಥಿಯನ್ನು ಸಾಯಿಸಿದ್ದು ನೋಡಿದ್ವಿ. ಸೊ ಅದಾದ ನಂತರ ಆತ ಮತ್ತೆ ಮುಂದುವರೆದು
ಮುಂದುವರಿತಾನೆ. ಅಲ್ಲಿ ಅದೇ ಮ್ಲೇಚ್ಛ ಯವನ ಪ್ರದೇಶದ ಸೈನ್ಯ ಅವನನ್ನು ದೊಡ್ಡ ಪ್ರಮಾಣದಲ್ಲಿ ಎದುರಾಗತ್ತೆ.
ನಾಶ ಮಾಡ್ತಾನೆ,
ಅವರ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ. ಪಾಷಾಣಯೋಧಿಗಳು ಸೇರಿ, ಅಂದರೆ ಕಲ್ಲು ಅವರೆಲ್ಲ ಸೇರಿ ಯುದ್ಧ ಮಾಡ್ತಾರಲ್ಲ, ಅಲ್ಲಿ ಅವರಿಗೇನು ಮಾಡೋದಕ್ಕಾಗೋದಿಲ್ಲ. ಅಲ್ಲಿ ಯಾರು ಮಹಾವೀರರು ಮಹಾರಥರು ಹೋಗಿರೋದಿಲ್ಲ, ಸೈನ್ಯ ಹೋಗಿರತ್ತಲ್ಲ, ಅದನ್ನು <clears throat> ಬಗ್ಗು ಬಡಿತಾನೆ. ಅದು ತುಂಬ ದೊಡ್ಡ ಪ್ರಮಾಣದಲ್ಲಿ ಗಜ ಸೈನ್ಯ ಬಂದಿರತ್ತೆ, ಆನೆ ಸೈನ್ಯ, ಆನೆಗಳನ್ನು ಕೊಲ್ತಾನೆ. ಕುದುರೆಗಳು, ಕುದುರೆ ಸವಾರರು ದೊಡ್ಡ ಪ್ರಮಾಣದಲ್ಲಾಗಿ ಮತ್ತೆ ಅವರು ಓಡೋದಕ್ಕೆ ಆರಂಭ ಮಾಡ್ತಾರೆ. ಸೋತು ಅಷ್ಟು ಸೈನ್ಯಗಳು, 8-10 ಸೈನ್ಯಗಳ ಉಲ್ಲೇಖ ಇತ್ತಲ್ಲ ಅವರು. ಆಗ ದುಶ್ಯಾಸನ ಬೈತಾನೆ ಅವರಿಗೆ, ಓಡ್ತಾ ಇರೋವರಿಗೆ, ನಿವರ್ತಧ್ವಂ ಅಧರ್ಮಜ್ಞ ಯುದ್ಧಧ್ವಂ ಕಿಂ ಶ್ರುತೇನ ವಹ ಅಂತ. ಅಂದರೆ ಯುದ್ಧ ಧರ್ಮ ಗೊತ್ತಿಲ್ಲ ನಿಮಗೆ, ಪಲಾಯನ ಮಾಡ್ತಾ ಇದ್ದೀರಿ, ಯುದ್ಧ ಮಾಡಿ ಅಂತ. ಅಂದರೆ ಸಂಶಪ್ತಕರೂ ಬಂದಿರ್ತಾರೆ, ಅವರಿಗೂ ನಿಲ್ಲೋದಕ್ಕಾಗೋದಿಲ್ಲ ಅಂತ, ತ್ರಿಗರ್ತರು ಅಂತ ಬೈತಾನೆ. ಮಾಡಿ ಅವನು ಪಾಷಾಣ ಯೋಧಿಗಳಿಗೆ ವಿಶೇಷವಾಗಿ ದುಶ್ಯಾಸನ ಹೇಳ್ತಾನೆ. ಏನಂದರೆ, ನಿಮಗೆ ಈ ಕಲ್ಲಿನ ಯುದ್ಧ ಗೊತ್ತಿದೆ, ಅಶ್ಮಯುದ್ಧ, ಸಾತ್ಯಕಿಗೆ ಗೊತ್ತಿಲ್ಲ ಅದು ಅಂತ, ಆ ಯುದ್ಧವೇ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಅದು, ನಮ್ಮ ಸೈನ್ಯಕ್ಕೂ ಗೊತ್ತಿಲ್ಲ, ಆದರೆ ನಿಮಗೆ ಚಿಂತೆ ಬೇಡ, ನೀವು ಮಾಡಿ ಅದನ್ನು ಅಂತ ಹೇಳ್ತಾನೆ ದುಶ್ಯಾಸನ. ಯಾಕೆ ಅಂತ ಅಂದರೆ ಅಲ್ಲೊಂದು ಸಮಸ್ಯೆ ಇದೆ. ಈ ಕಲ್ಲನ್ನು ಬಿಸಾಕೋದೇವರು, ಅದು ಒಂದೇ ರಥ ಅವನದ್ದು, ಸುತ್ತ ಇರೋರು ಇವ್ರ ಕಡೆಯವರೇ. ಈ ಅಶ್ಮ ಅಶ್ಮಯುದ್ಧ ಸುಲಭ ಅಲ್ಲ, ಪಾಷಾಣ ಯುದ್ಧ. ಬಿಸಾಕಿದ ಕಲ್ಲು ಆಚೆ ಹೋಗಿ ಬಿದ್ದರೆ ಯಾರಿಗೆ ಬೀಳತ್ತೆ? ಇವ್ರ ಕಡೆಯವರಿಗೆ ಬೀಳ್ಬೇಕಲ್ಲ ಗುರಿ ತಪ್ಪಿದ್ರೆ.
ಓಕೆ. ಹ್ಞೂ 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 ಹ್ಞೂ
ಆದರೆ ಅದು ಯೋಚನೆ ಮಾಡೋದು ಬೇಡ, ನೀವು ಯುದ್ಧ ಮಾಡಿ ಅಂತ ದುಶ್ಯಾಸನ ಹುರಿದುಂಬಿಸಿ ಕಳಿಸ್ತಾನೆ ಅವರನ್ನು. ತಥೈವ ಕುರವ ಸರ್ವೇ ನಾಶ್ಮಯುದ್ಧ ವಿಶಾರದಾಹ ಅಭಿದ್ರವತ ಮಾಭೈಷ್ಟ ನವಃ ಪ್ರಾಪ್ಸ್ಯತಿ satyaki ಅಂತ. ಅಂದರೆ ಒಂದು ದುರ್ಬುದ್ಧಿ ಕಾಣಿಸುತ್ತೆ ಇಲ್ಲಿ. ಹೆಚ್ಚು ಕಡಿಮೆ ಆದರೆ ತನ್ನ ಸೈನಿಕ ಸಾಯ್ತಾನೆ ಅನ್ನೋ ವಿಷಯ ಇಲ್ಲ ದುಶ್ಯಾಸನನಿಗೆ ಅಂತ. ಅವರು ಹೋಗ್ತಾರೆ. ಸಣ್ಣ ಸಣ್ಣ ಕಲ್ಲಲ್ಲ ಅವರದ್ದು, ಗಜಶಿಶು ಪ್ರಖ್ಯೈಹಿ ಅಂತ ಹೇಳ್ತಾರೆ. ಸಣ್ಣ ಸಣ್ಣ ಆನೆ ಮರಿಯಷ್ಟು ದೊಡ್ಡ ದೊಡ್ಡ ಕಲ್ಲುಗಳು ಇಟ್ಕೊಂಡಿರ್ತಾ ಇದ್ರು ಅವರು ಅಂತ. ರಥಗಳಲ್ಲಿ ಅದೇ ಇರ್ತಾ ಇತ್ತು ಅಂತ. ಅದನ್ನು ಹಿಡಿದು ಅವರು ಎಸೆಯೋದಕ್ಕೆ ಆರಂಭ ಮಾಡ್ತಾರೆ. ಎಸೆಯೋದಕ್ಕೆ ಅಂತ ಹೋಗಿ ನಿಲ್ತಾರೆ. ಅವನು ಏನು ಮಾಡ್ತಾನೆ ಅಂದರೆ ಬಂದ ಕಲ್ಲುಗಳನ್ನು ಬಾಣ ಬಿಟ್ಟು ಪುಡಿ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಪುಡಿ ಮಾಡೋದಕ್ಕೆ ಅದೇನಾಗತ್ತೆ, ಕಲ್ಲುಗಳು ಸಿಡಿದು ಇವನು ಬಾಣ ಹೊಡೆದಾಗ ಸಿಡಿದು ಎಲ್ಲ ಕಡೆಗೆ ಬೀಳೋದಕ್ಕೆ ಆರಂಭ ಆಗತ್ತೆ.
ಹ್ಞೂ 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 ಓಕೆ. ಹ್ಞೂ
ಪೆಟ್ಟು ಕೌರವ ಸೇನೆಗೆ ಬೀಳುತ್ತೆ.
ಓಕೆ ಓಕೆ.
ಅದರ ಜೊತೆಗೆ ಏನು ಮಾಡ್ತಾನೆ ಅಂದರೆ ಅದನ್ನು ತುಂಡರಿಸೋದ್ರ ಜೊತೆಗೆ ಹಿಡಿದವರ ಕೈಗಳನ್ನು ತುಂಡರಿಸೋದಕ್ಕೆ ಆರಂಭ ಮಾಡಿಬಿಡ್ತಾನೆ. ಕಲ್ಲು ಎತ್ತಿ ಹಿಡ್ದಿರ್ತಾರಲ್ಲ ಅವರ ಕೈಗಳು, ಕಲ್ಲು ಹಿಡಿದು ಎಸೆಯೋಕೆ ಅಂತ ಹೊರಟವನಿಗೆ ರಕ್ಷಣೆಗೆ ಅವನಿಗೇನೂ ಇದಿರೋದಿಲ್ಲ.
ಕರೆಕ್ಟ್.
ಬೇರೆ ಆಯುಧ ಇಟ್ಕೊಂಡ್ರೆ ಅವನು ತನ್ನ ಆಯುಧದ ಮೂಲಕ ಇದನ್ನು ರಕ್ಷಣೆ ಮಾಡ್ಕೋಬೋದು. ಖಡ್ಗ ಹಿಡಿದ್ರೆ ಗುರಾಣಿ ಮೂಲಕವೋ ಬಿಲ್ಲು ಬಾಣ ಇದ್ದಾಗ ಅದರ ಮೂಲಕ ಅದನ್ನು ತಡಿಬೋದು. ಆದರೆ ಆ ಬಾಣವನ್ನು ಇವರು ಕಲ್ಲಿನ ಮೂಲಕ ತಡೆಯೋಕ್ಕಾಗಲ್ಲ. ಹಾಗಾಗಿ ಅವರದೊಂಥರ ತುಂಬ
ಪ್ರಿಮಿಟಿವ್ ಸ್ಟೇಜ್ ಅಂದರೆ ಒಂದು ನೀನು ಆಯುಧಗಳು ಬಳಸೋಕ್ಕೆ ಬರಲ್ಲ ಅವ್ರಿಗೆ.
ಆ ಥರದ ಯುದ್ಧ ಆಗ್ಬಿಡ್ತು. ಇವುದು ಭಾಳ ಪರಿಷ್ಕೃತವಾದ ಆಯುಧದ ಜೊತೆಗೆ ಯುದ್ಧ ಆಯಿತು. ಹಾಗಾಗಿ ದುಶ್ಯಾಸನನ ಈ ಯೋಜನೆ ಫಲಿಸಲಿಲ್ಲ.
ಹ್ಞೂ
ಅದೇ ಹೇಳ್ತಾನೆ ಸಂಜಯ, ಪ್ರಾಯ ಸೈನ್ಯಾನ್ಯವಧ್ಯಂತ ಹಾಹಾಭೂತಾನಿ ಮಾರಿಷ ಅಂತ. ಅದೇ ಕಲ್ಲುಗಳು ಸೈನಿಕರನ್ನೇ ಕೊಲ್ಲೋದಕ್ಕೆ ಆರಂಭ ಮಾಡಿ ಹಾಹಾಕಾರ ಶುರುವಾಯಿತು ಅಂತ. ಆ ಥರ 500 ಜನ ಪಾಷಾಣ ಯೋಧರನ್ನ ನಾಶ ಮಾಡ್ತಾನೆ satyaki. ಉಳಿದವರು ಯುದ್ಧ ಮುಂದುವರಿಸ್ತಾರೆ. ಅಂಬಷ್ಠರು, ಕುಣಿಂದರು, ಇವರುಗಳೆಲ್ಲ ಇವರು ಆಯುಧಗಳನ್ನು ಹಿಡ್ಕೊಂಡೆ ಅವನ ಜೊತೆಗೆ ಯುದ್ಧ ಮುಂದುವರಿಸ್ತಾರೆ. ಇದರ ಜೊತೆಗೆ ಒಂದು ಕಲ್ಲಿನ ಪೆಟ್ಟು ತಿಂದು ಸಾವು ನೋವು, ಇನ್ನೊಂದು ಇವನಿಂದಾಗಿ ದೊಡ್ಡದಾಗಿ ಹಾಹಾಕಾರ ಶುರುವಾಗತ್ತೆ. ಈ ಹಾಹಾಕಾರ ಅಲ್ಲಿ ಯುದ್ಧದ ದ್ವಾರದಲ್ಲಿದ್ದ ದ್ರೋಣರಿಗೆ ಕೇಳಿಸತ್ತೆ. ದ್ರೋಣರಿಗೆ ಅವರು ತನ್ನ ಸಾರಥಿಗೆ ಹೇಳ್ತಾರೆ, satyaki ದೊಡ್ಡ ಪ್ರಮಾಣದಲ್ಲಿ ನಮ್ಮ ಸೈನ್ಯವನ್ನು ನಾಶ ಮಾಡ್ತಾ ಇದ್ದಾನೆ, ಹಾಗಾಗಿ satyaki ಇದ್ದಲ್ಲಿಗೆ ನನ್ನ ರಥವನ್ನು ತಗೊಂಡು ಹೋಗು. ಪ್ರಾಯಶಃ ಅವನು ಪಾಷಾಣ ಯೋಧಿಗಳ ಜೊತೆಗೆ ಯುದ್ಧ ಮಾಡ್ತಾ ಇದ್ದಾನೆ ಅಂತ ಅನ್ಸತ್ತೆ. ಎಲ್ಲ ಕಡೆಗೂ ಓಡ್ತಾ ಇರೋದು ಗಮನಕ್ಕೆ ಬರ್ತಾ ಇದೆ. ಅವರು ಎಲ್ಲರೂ ಓಡ್ತಾ ಇದ್ದಾರೆ ಸೈನಿಕರು ಅಂತ. ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ದ್ರೋಣರು ಸಾರಥಿಗೆ ಹೇಳ್ತಾರೆ. ಅದಕ್ಕೆ ಸಾರಥಿ ಉತ್ತರಿಸ್ತಾನೆ. ಅಂದರೆ ಸಾರಥಿ ಎಷ್ಟು ಮಹತ್ವದವನು ಅನ್ನೋದು ಎಷ್ಟು ಸಲ ಗೊತ್ತಾಗ್ತಾ ಹೋಗುತ್ತೆ ಅಂತ. ಅವನು ಹೇಳ್ತಾನೆ, ಅದು ಸರಿ, ಅಲ್ಲಿ ಆಗ್ತಾ ಇರೋದು ಹೌದು, satyaki ಯಿಂದ ಪೆಟ್ಟು ತಿಂದೆಲ್ಲ ಓಡ್ತಾ ಇರೋದು ಹೌದು ಅನ್ನೋದು ಹೌದು, ಆದರೆ ಇಲ್ಲಿ ಎದುರಿಗೆ ತುಂಬ ದೊಡ್ಡ ಪಾಂಡವ ಸೈನ್ಯ ನಿಂತಿದೆ, ಪಾಂಚಾಲರು ಪಾಂಡವರು ಅವರು ನಿಮ್ಮನ್ನೇ ಕೊಲ್ಲಬೇಕು ಅನ್ನೋ ತರಹದಲ್ಲಿ ಅವರು ನಿಂತುಕೊಂಡಿದ್ದಾರೆ. ಹಾಗಾಗಿ ನೀವು ಇಲ್ಲಿ ನಿಂತು ಇವರನ್ನು ತಡೆಯೋದು ಮುಖ್ಯವೋ, ಅಲ್ಲಿ ಹೋಗಿ ಸಾರಥಿಯನ್ನ ಎದುರಿಸೋದು ಮುಖ್ಯವೋ ಅಂತ ಇನ್ನೊಂದು ಸಲ ಯೋಚನೆ ಮಾಡಿ, ಆ satyaki ಯನ್ನು ತಡೆಯೋದು ಮುಖ್ಯವೋ ಅಂತ ಯೋಚನೆ ಮಾಡಿ, ನೀವು ಯಾವುದನ್ನು ಹೇಳ್ತೀರೋ ಅದನ್ನು ಮಾಡ್ತೀನಿ ಅಂತ ಸಾರಥಿ ಹೇಳ್ತಾನೆ ದ್ರೋಣರಿಗೆ.
ಸಾತ್ಯಕಿನ.
ದ್ರೋಣರು ಹೊರಡೋದಿಲ್ಲ ಅಲ್ಲಿಂದ. ಅವ್ರಿಗೆ ಅನ್ಸತ್ತೆ ಇಲ್ಲಿಂದ, ಮತ್ತು ಅವನು ಹೇಳ್ತಾನೆ satyaki ತುಂಬ ದೂರದಲ್ಲೂ ಇದ್ದಾನೆ, ನಾವು ಅಲ್ಲಿಗೆ ಹೋಗಿ ತಲುಪಿ ಯುದ್ಧ ಮಾಡಬೇಕಾಗತ್ತೆ ಅಂತ. ಅಂದರೆ ಹೋಗಿ ಹಿಂದಿರುಗಿ ಬರೋದು ಅನ್ನೋಷ್ಟು ಸುಲಭ ಇಲ್ಲ ಅದು ಅಂತ. ಹಾಗಾಗಿ ದ್ರೋಣರು ಮತ್ತೆ ಇಲ್ಲೇ ನಿಂತ್ಕೋತಾರೆ, ಅಲ್ಲಿಗೆ ಹೋಗೋದಿಲ್ಲ. ಆದರೆ ಅಲ್ಲಿ ಪೆಟ್ಟು ತಿಂದವರು ಅಲ್ಲಿಂದ ಇಲ್ಲಿಗೆ ಓಡಿ ಬರ್ತಾರೆ. ಅದರಲ್ಲಿ ಪ್ರಮುಖವಾಗಿ ಓಡಿ ಬರೋದು ಯಾರು ಅಂದರೆ ದುಶ್ಯಾಸನ. ಪೆಟ್ಟು ಅವನಿಗೂ ಬಿದ್ದಿರತ್ತೆ, ಈ ಸೈನ್ಯದ ಜೊತೆಗೆ ಅವನು ನಿಂತ್ಕೊಂಡಿರ್ತಾನೆ, ನಿರ್ದೇಶನ ಕೊಟ್ಟು ಅವನಿಗೂ ಪೆಟ್ಟು ಬಿದ್ದಿರತ್ತೆ. ಹೆದರಿ ಅವರೆಲ್ಲ ರಕ್ಷಣೆ ಕೋರಿ ದ್ರೋಣರಿದ್ದಲ್ಲಿಗೆ ಓಡ್ ಬಂದಿರ್ತಾರೆ. ದುಶ್ಯಾಸನ ಓಡ್ ಬರ್ತಾನೆ. ತನ್ನ ಹತ್ತಿರಕ್ಕೆ ಬಂದು ನಿಂತ ದುಶ್ಯಾಸನನ ರಥವನ್ನು ನೋಡಿ ದ್ರೋಣರು ಚೆನ್ನಾಗಿ ಬೈತಾರೆ ಅವನಿಗೆ. ದ್ರೋಣರು ಚೆನ್ನಾಗಿ ಬೈತಾರೆ. ಯಾಕೆ ಓಡ್ ಬರ್ತಾ ಇದೀಯಾ ಅಂತ ಮೊದಲು ಕೇಳ್ತಾರೆ. ಯಾಕೆ ಓಡ್ ಬರ್ತಾ ಇದ್ದೀರಿ ಎಲ್ಲರೂ? ರಾಜನಿಗೆ ಏನಾದರೂ ಆಯ್ತಾ ಅಂತ, duryodhana ನಿಗೆ ಏನಾದರೂ ಆಯ್ತಾ? ಕಚ್ಚಿತ್ ಕ್ಷೇಮಂತು ದೃಪತೇಹೇ ಕಚ್ಚಿತ್ ಜೀವತಿ ಸೈಂಧವ, ಸೈಂಧವ jayadratha ಬದುಕಿದಾನೆ ಅಲ್ವಾ ಇನ್ನು, duryodhana ನಿಗೇನೂ ಆಗಿಲ್ಲ ಅಲ್ವಾ, jayadratha ಸತ್ತಿಲ್ಲ ಅಲ್ವಾ, ಮತ್ತ್ಯಾಕೆ ಓಡ್ ಬರ್ತಾ ಇದ್ದೀರಿ ಅಂತ ಅದು ಹೇಳ್ತಾ ಹೇಳ್ತಾರೆ. ನೀನು ರಾಜಪುತ್ರ, ನೀನು ರಾಜಕುಮಾರ, ನೀನು ರಾಜಭ್ರಾತ, ನೀನು duryodhana ನ ತಮ್ಮ, ಅದರ ಜೊತೆಗೆ ನೀನು ಯುವರಾಜ, ನೀನು ಯುವರಾಜ, ಇಂಥ ನೀನೇ ಓಡ್ತಾ ಇದೆಯಲ್ಲ. ಕಿಮರ್ಥಂ ದ್ರವಸೆ ಯುದ್ಧೆ ಅಂದರೆ ನೀನೇ ಹಕ್ಕುದಾರ, ನೀನೇ ಇದರಲ್ಲಿರೋನು, ನೀನೇ ಓಡಿದ್ರೆ ಹೇಗೆ ಅಂತ ಹೇಳಿ ಹೇಳ್ತಾರೆ. ಸ್ವಯಂ ವೈರಂ ಮಹತ್ಕೃತ್ವ ಪಾಂಚಾಲೈ ಪಾಂಡವೈ ಸಹ ಏಕಂ satyaki ಮಾಸಾದ್ಯ ಕಥಂ ಭೀತೋಸಿ ಸಂಯೋಗೆ. ಪಾಂಡವರು ಮತ್ತು ಪಾಂಚಾಲರ ಜೊತೆಗೆ ದ್ವೇಷ ಕಟ್ಕೊಂಡವನೇ ನೀನು, ಈಗ ಎಲ್ಲಿಗೆ ಓಡ್ತೀಯ ಅಂತ ಕೇಳ್ತಾರೆ. ಈಗ ಅದು ಹೇಗೆ ಅಂದರೆ, ಒಬ್ಬ satyaki ಗೆ ಹೆದರಿ ಎಲ್ಲಿಗೆ ಓಡ್ತಾ ಇದೀಯಾ ಅಂತ. ಅವತ್ತು ದಾಳ ಉರುಳಿಸಿದ್ರಲ್ಲ ನೀವು ಜೂಜಿನಲ್ಲಿ, ಅದೆಲ್ಲ ಬಾಣ ಆಗತ್ತೆ ಅಂತ ಅವತ್ತು ಗೊತ್ತಿರಲಿಲ್ಲ ಅಲ್ವಾ ನಿಮಗೆ ಅಂತ ಕೇಳ್ತಾರೆ. ನಜಾನೀಶೇ ಪುರಾತ್ವಂತು ಗೃಹ್ಣಾನ್ ಅಕ್ಷಾನ್ ದುರೋದರೆ, ಗೃಹ್ಣನ್ ಅಕ್ಷಾನ್ ದುರೋದರೆ ಶರಾಹ್ಯೇತೆ ಭವಿಷ್ಯಂತಿ ದಾರುಣಾಶೀ ವಿಷೋಪಮಾಹ. ಉರುಳಿಸಿದ ದಾಳ ಅಷ್ಟು ವಿಷಕಾರಿಯಾದ ಸರ್ಪದಂತ ಚೂಪಾದ ಬಾಣ ಆಗಿ ಬದಲಾಗತ್ತೆ ಅಂತ ಗೊತ್ತಿರಲಿಲ್ಲ ಅಲ್ವಾ ಅಂತ ಕೇಳ್ತಾರೆ. ಅದರ ಜೊತೆಗೆ ಪಾಂಡವರಿಗೆ ಎಷ್ಟು ಕೆಟ್ಟದಾಗಿ ಮಾತನಾಡಿದೆ ನೀನು, ಅದರ ಜೊತೆಗೆ ದ್ರೌಪದಿಗೆ ಇಷ್ಟು ಕಷ್ಟ ಕೊಟ್ಟಿಯಲ್ಲ, ಅವತ್ತು ಗೊತ್ತಾಗ್ಲಿಲ್ವ ಹಿಂಗೆ ಆಗೋದಿದು ಮುಂದೆ ಅಂತ ಅಂತ ಕೇಳ್ತಾರೆ.
ಅದಾಗಿ ಕೇಳ್ತಾರೆ, ನಿನ್ನ ಅವತ್ತಿನ ಅಹಂಕಾರ ಎಲ್ಲೋಯ್ತು, ಅವತ್ತಿನ ದರ್ಪ ಎಲ್ಲೋಯ್ತು, ಭಾರೀ ಶೂರನಂತೆ ಗರ್ಜಿಸ್ತಾ ಇದೆಯಲ್ಲ ಅದೆಲ್ಲೋಯ್ತು ಈಗ ಅಂತ ಕೇಳ್ತಾರೆ. ಕೊತೆ ಮಾನಶ್ಚ ದರ್ಪಶ್ಚ ಕ್ವಚ ತದ್ವೀರ ಗರ್ಜಿತಂ ಅಂತ. ಅಹಂಕಾರ, ದರ್ಪ, ಸೊಕ್ಕು ಎಲ್ಲಿ ಹೋಯ್ತಿವಲ್ಲ ಅಂತ. ಈಗ ಅವತ್ತು ಮಾತಾಡಿ, ಬಾಯಿಗೆ ಬಂದಾಗ ಮಾತಾಡಿ ದ್ರೌಪದಿಗೆ ಕಷ್ಟ ಕೊಟ್ಟು ಪಾಂಡವರೆಲ್ಲರನ್ನೂ ಕೆರಳಿಸಿಕೊಂಡು ಕ್ವಯಾಸ್ಯಸಿ, ಎಲ್ಲಿಗೆ ಹೋಗ್ತೀಯ ಈಗ ಅಂತ. ನಿನ್ನಂಥವನು ರಾಜಕುಮಾರ duryodhana ನ ತಮ್ಮ ಅನ್ನೋದಿದೆಯಲ್ಲ, duryodhana ಅಳಬೇಕು ನಿನ್ನನ್ನು ನೋಡಿ ಅಂತ ಹೇಳ್ತಾರೆ. ಶೋಚ್ಯೇಯಂ ಭಾರತೀ ಸೇನಾ, ನಿನ್ನ ಸೇನೆಯೂ ನಿನ್ನನ್ನು ನೋಡಿ ಅಳಬೇಕು, duryodhana ನೂ ನಿನ್ನನ್ನು ನೋಡಿ ಅಳಬೇಕು. ಯಾಕೆಂದ್ರೆ ಯಾರು ಮುಂದೆ ನಿಲ್ಲಬೇಕೋ ನೀನು ಓಡ್ತಾ ಇದೀಯಾ ಅಂತ, ಪಲಾಯನ ಪರಾಯಣ ಅಂತ, ಓಡೋದೊಂದೇ ಕೆಲಸ ಆಗಿದೆ ನಿನಗೆ ಅಂತ. ನಿನ್ನ ಸೈನ್ಯವನ್ನ ನಿನ್ನ ಬಾಹುಬಲದಿಂದ ರಕ್ಷಿಸಬೇಕು, ನೀನು ಓಡೋದಲ್ಲ ಅಂತ ಹೇಳ್ತಾರೆ. ನಾನು ಇದನ್ನು ಸುಮಾರು ತುಂಬ ಸಲ ಹೇಳದ್ನಲ್ಲ, ಪಾಂಡವರು ಪಾಂಡವ ಸೇನೆಯಲ್ಲಿ ಪ್ರಮುಖ ಯೋಧರು ಪಾಂಡವರು, duryodhana ನ ಸೇನೆಯಲ್ಲಿ ಪ್ರಮುಖ ಯೋಧರು ಇವರಲ್ಲ, duryodhana ದುಶ್ಯಾಸನ ಇವರಲ್ವೇ ಅಲ್ಲ, ಉಳಿದವರು ಪ್ರಮುಖ ಯೋಧರು. ಹಾಗಾಗಿ ಅದನ್ನು ಅವ್ರು ಹೇಳ್ತಾರೆ, ಸ್ವಬಾಹುಬಲ ಮಾಸ್ಥಾಯ ರಕ್ಷಿತವ್ಯ ಅಂತ. ನಿನ್ನ ಸೈನ್ಯವನ್ನು ನೀನು ನಿನ್ನ ಬಾಹುಬಲದಿಂದ ರಕ್ಷಿಸಬೇಕು, ನೀನೇ ಓಡೋಗದ ಅಂತ. ನೀನೇ ಓಡಿದ ಮೇಲೆ ಸೈನ್ಯದಲ್ಲಿ ಯಾರು ಉಳ್ಕೊಳ್ತಾರೆ ಅಂತ, ಯಾರು ಉಳ್ಕೊಳ್ತಾರೆ? ಒಬ್ಬ satyaki ಯನ್ನು ನೋಡಿ ಓಡ್ತಾ ಇದೆಯಲ್ಲ, ಇನ್ನೇನಾದರೂ ಅರ್ಜುನ, ಭೀಮ, ನಕುಲ, ಸಹದೇವ ಇವರೆಲ್ಲ ನಿನ್ನ ಎದುರಿಗೆ ಬಂದರೆ ಏನಾಗುತ್ತೆ ನಿನ್ನ ಪರಿಸ್ಥಿತಿ ಅಂತ ಕೇಳ್ತಾರೆ. satyaki ಗೆ ಇಷ್ಟು ಹೆದರುವವನು, ಇನ್ನು ಇವರನ್ನೆಲ್ಲ ಎದುರಿಸೋ ಜಾತಿಯ ನೀನು ಅಂತ. ಇಷ್ಟು ಯುದ್ಧ ಮಾಡ್ತಾ ಇರುವ satyaki ಅರ್ಜುನನ ಮುಂದೆ ಏನೂ ಅಲ್ಲ ಅಂತ, ಅರ್ಜುನನ ಮುಂದೆ ಏನೂ ಅಲ್ಲ ಅಂತ satyaki ಯನ್ನೇ ಎದುರಿಸಲಾಗದೆ ಓಡ್ತಾ ಇರೋನು ನೀವಿನ್ನೂ ಪಾಂಡವರ ಜೊತೆಗೆ ಯುದ್ಧ ಮಾಡೋನ ಅಂತ. ಒಂದೊಮ್ಮೆ ಹೀಗೆ ಓಡೋದಾದರೆ ಒಂದು ಕೆಲಸ ಮಾಡು, ಶಾಂತಿ ಸಂಧಾನ ಮಾಡಿಕೊಂಡು ಯುಧಿಷ್ಠಿರನಿಗೆ ಕೊಟ್ಟುಬಿಡಿ ರಾಜ್ಯನ, ಮುಗಿದು ಹೋಗುತ್ತೆ. ಯುದ್ಧ ಅಂತ ಘೋಷಣೆ ಮಾಡ್ಕೊಂಡು ಅವ್ರ ಪರಿಸ್ಥಿತಿ, ಯುದ್ಧ ಅಂತ ಘೋಷಣೆ ಮಾಡೋದು ಇವರೇ ಓಡೋದು, duryodhana ಓಡ್ತಾನೆ, ದುಶ್ಯಾಸನ ಓಡ್ತಾನೆ. ನಾವು ಎಷ್ಟೋ ಸಲ ನೋಡಿದ್ವಲ್ಲ, ಯುದ್ಧ ಯಾರು ಬೇಕು ಅಂತ ಹೇಳಿದ್ದು, ಯುದ್ಧ ಮಾಡಬೇಕು ಅಂತ ಹೇಳಿದವ್ರು ಯಾರು, ಯುದ್ಧ ಮಾಡಿ ಗೆದ್ಕೊಳ್ಳಿ ಅಂತ ಹೇಳಿದವ್ರು ಯಾರು? ಮತ್ತೆ ಇವರು ಸಂಶಪ್ತಕರೇ ಆಗಬೇಕು ವಾಸ್ತವವಾಗಿ. ಅದಿಲ್ಲ, ಓಡ್ತೀರಿ ಅಂತಾದರೆ ಶಾಂತಿ ಸಂಧಾನ ಮಾಡ್ಕೊಳ್ಳಿ, ಕೊಟ್ಬಿಡಿ ಅವನಿಗೆ. ಎಲ್ಲಿಯವರೆಗೆ ಅರ್ಜುನನ ಬಾಣಗಳು ಎಲ್ಲರ ಎದೆ ಸೀಳಲ್ವೋ ಅದಕ್ಕಿಂತ ಮೊದಲೇ ಮಾಡ್ಕೊಂಬಿಡಿ ಶಾಂತಿ ಸಂಧಾನನ ಅಂತ ಹೇಳ್ತಾರೆ. ನಿಮ್ಮ 100 ಜನರನ್ನು ಕೊಂದು ಈ ಭೂಮಂಡಲವನ್ನು ತಮ್ಮದಾಗಿಸಿಕೊಳ್ತಾರಲ್ಲ ಅವರು, ಅದಕ್ಕಿಂತ ಮೊದಲು ಮುಗಿಸ್ಕೊಳ್ಳಿ ಅಂತ, ಅಂದರೆ ಬದುಕೊಳ್ಳಿ ಅಂತ ಹೇಳ್ತಾರೆ ಅವರು. ಯುಧಿಷ್ಠಿರನಿಗೆ ಇನ್ನೂ ಕೋಪ ಬಂದಿಲ್ಲ. ಯುಧಿಷ್ಠಿರನಿಗೆ ಕೋಪ ಬರೋದಕ್ಕಿಂತ ಮೊದಲು ಕೃಷ್ಣನಿಗೆ ಕೋಪ ಬರೋದಕ್ಕಿಂತ ಮೊದಲು ಶಾಂತಿ ಸಂಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಭೀಮ ನಕುಲ ಸಹದೇವರು ನಿಜವಾಗಿ ಅವರ ಶಕ್ತಿಯನ್ನು ಬಳಸಿ ಯುದ್ಧ ಆರಂಭ ಮಾಡೋದಕ್ಕಿಂತ ಮೊದಲು ಶಾಂತಿ ಸಂಧಾನ ಮಾಡ್ಕೊಳ್ಳಿ. ಇದು ಈಗಿನ ಕತೆ ಏನೋ ಅಲ್ಲ ಅಂತಲೂ ಹೇಳ್ತಾರೆ. ಭೀಷ್ಮರು ನಿನ್ನ ಅಣ್ಣನಿಗೆ ಹೇಳಿದ್ರು ಅದನ್ನು, ಅಜೇಯ ಪಾಂಡವ ಸಂಖ್ಯೆ, ಪಾಂಡವರನ್ನು ಸೋಲ್ಸೋಕೆ ಸಾಧ್ಯವೇ ಇಲ್ಲ ಯುದ್ಧದಲ್ಲಿ ಅಂತ ಹೇಳಿದ್ರು, ಕೇಳಲಿಲ್ಲ ನಿನ್ನಣ್ಣ ಅಂತ ಬೈತಾರೆ. ನಚ ತತ್ಕೃತವಾನ್ ಮಂದಹ ಅಂತ, ಅಂದರೆ ಪೆದ್ದ ಅಂತ ಬೈತಾರೆ. ನಿನ್ನಣ್ಣ ಪೆದ್ದ, ಆ ಮಾತನ್ನು ಕೇಳಲಿಲ್ಲ ಅಂತ. ಹಾಗಾಗಿ ನಿನಗೀಗ ಬೇರೆ ದಾರಿ ಇಲ್ಲ, ನೀನೆಲ್ಲೂ ಓಡೋದಕ್ಕಾಗೋದಿಲ್ಲ, ಹೋಗು, ಹಿಂದೆ ಹೋಗು, ಹೋಗಿ ಯುದ್ಧ ಮಾಡು ಅಂತ ಬೈದರೆ ಅವನು ಒಂದೂ ಮಾತಾಡಲಿಲ್ವಂತೆ ದುಶ್ಯಾಸನ. ನಾಬ್ರವೀ ಕಿಂಚಿದಪ್ಯಸವಂತ, ಒಂದು ಉಸಿರು ಹೊಡಿಲಿಲ್ವಂತೆ. ಶ್ರುತಂಚ ಶ್ರುತವತ್ ಕೃತ್ವ ಅಂತ, ಅಂದರೆ ತನ್ನ ಕಿವಿಗೆ ಏನೂ ಕೇಳಲೇ ಇಲ್ಲ ಅನ್ನೋ ಥರ, ಅಂದರೆ ದ್ರೋಣರು ಹೇಳಿದ್ದೇನೂ ಕೇಳಲೇ ಇಲ್ಲ ಅಂತ, ಕೇಳಿದರೂ ಕೇಳಿಸದಂತೆ ಒಂದು ಮಾತೂ ಆಡದೆ ರಥ ತಿರ್ಸ್ಕೊಂಡು satyaki ಕಡೆ ಹೋದ್ನಂತೆ. ಮತ್ತೆ ದ್ರೋಣರು ಇಲ್ಲಿ ನಿಂತು ಸಿಟ್ಟು ಮಾಡಿಕೊಂಡು ಪಾಂಚಾಲರು ಪಾಂಡವರ ಜೊತೆಗೆ ನಿಂತೆಲ್ಲ ಯುದ್ಧ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಅಭ್ಯದ್ರವತ ಸಂಕ್ರುದ್ಧೋ ಅಂತ. ಅಂದರೆ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ, ಇವತ್ತು jayadratha ನನ್ನು ಮಾತ್ರ ಕಟ್ಟಿ ಹಾಕಿರೋದಲ್ಲ, ಈ ಅರ್ಜುನ ಪ್ರತಿಜ್ಞೆ ಮಾಡಿ ಎಲ್ಲರನ್ನೂ ಕಟ್ಟಿ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾನೆ. ದ್ರೋಣರು ಏನೂ ಮಾಡೋಕೆ ಇಲ್ದಿದ್ರೆ ದ್ರೋಣರು ಮುನ್ನುಗ್ಗಿ ಅವನಕ್ಕೊಂದು ಇವನಕ್ಕೊಂದು ಮಾಡ್ತಾ ಇದ್ರು. ಈಗೇನಾಗಿದೆ, ಇವರು ಜಾಗ ಬಿಟ್ಟು ಪಾಂಡವ ಸೇನೆ ಒಳಗೆ ಮುನ್ನುಗ್ಗೋಕ್ಕಾಗಲ್ಲ, ಯಾವಾಗಲೂ ನುಗ್ಗುತ್ತಾ ಇದ್ರು. ಇವತ್ತು ನುಗ್ಗೋ ಹಾಗಿಲ್ಲ, ಹಿಂದೆ ಹೋಗೋ ಹಾಗಿಲ್ಲ, ಮುಂದೆ ಹೋಗೋ ಹಾಗಿಲ್ಲ, ನಿಂತಲ್ಲಿ ನಿಂತ್ಕೋಬೇಕು, ಅವರನ್ನು ತಡೀತಾ ಇರಬೇಕಷ್ಟೆ. ಹಾಗಾಗಿ ಎಲ್ಲರ ಕಾಲುಗಳನ್ನು ಅರ್ಜುನನ ಒಂದು ಪ್ರತಿಜ್ಞೆ ಕಟ್ಟಿ ಹಾಕ್ತು. ಹಾಗಾಗಿ ಅಸಹಾಯಕತೆ ಇದೆಯಲ್ಲ ದ್ರೋಣರದ್ದು, ಅಂದರೆ ದ್ರೋಣರ ಒಂದು ದಿನವನ್ನು ವ್ಯರ್ಥ ಮಾಡಿಬಿಡ್ತು ಆ ಪ್ರತಿಜ್ಞೆ ಅಂತ. ಇವತ್ತವ್ರು ಏನೆಲ್ಲ ಮಾಡ್ತಾ ಇದ್ರೋ ಏನೋ, ಅದು ವ್ಯರ್ಥ ಮಾಡಿಬಿಡ್ತು.
ಓಕೆ, duryodhana ಅಂದರೆ ನೀವು ಒಂದ್ಸಲ ಅರ್ಥ ಹೇಳಿದ ನೆನಪಿದೆ ನನಗೆ. duryodhana ಅಂದರೆ
ಹಾಂ, ಈ ಯುದ್ಧದಲ್ಲಿ ಅವನನ್ನು ಮಣಿಸಲಾಗದು ಅನ್ನೋ ಅರ್ಥ.
ಮಣಿಸಲಾಗದ್ದು. ದುಶ್ಯಾಸನ ಅಂದ್ರೆ ಏನು?
ಶಾಸನ ಅಂದರೆ ಆಡಳಿತ, ಕಠೋರವಾದ ಆಡಳಿತ ಅಂತ, ಅಂದರೆ ಬಹಳ ಬಿಗಿಯಾದ ಆಡಳಿತ ಅಂತ ಅರ್ಥ.
ಓಕೆ, ಓಹೋ.
ರಾಜ ಬಹಳ ಬಿಗಿಯಾಗಿ ಆಡಳಿತ ಮಾಡಬೇಕು ಅಂತ ಇರ್ತಿತ್ತಲ್ಲ, ಹಾಗಾಗಿ ದುಶ್ಯಾಸನ ಅಂತ ಇಡ್ತಾ ಇದ್ರು. ಅದು duryodhana ದುಶ್ಯಾಸನ ಎರಡು ರಾಜರಿಗೆ ಸಂಬಂಧಪಟ್ಟಿದ್ದು ಅಂತ. ಆಳ್ವಿಕೆ ಬಹಳ ಬಿಗಿಯಾಗಿರಬೇಕು, ಯುದ್ಧ ಬಂದರೆ ಯಾರೂ ಸೋಲಿಸಿದಂತೆ ಇರಬೇಕು ಅಂತ, ಅದೇ ಎರಡು ಹೆಸರುಗಳು ಅವರಿಗೆ.
ಹ್ಮ್ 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 duryodhana ದುಶ್ಯಾಸನ ಮೂಲ ಮಹಾಭಾರತದಲ್ಲಿರುವ ಹೆಸರುಗಳೇ ಅವು.
ಹೌದು, ಹಾಗೆ ಇದೆ.
ಕೆಲವೊಬ್ಬರು ಅದನ್ನು ಸುಯೋಧನ,
ಸುಯೋಧನ ಅಂತ ಬಳಸಿರೋದು ಇದೆ ಮಹಾಭಾರತದಲ್ಲಿ, ಆದರೆ ಹೆಸರು ಇಟ್ಟಿದ್ದು duryodhana ಅಂತ.
ಮಹಾಭಾರತದಲ್ಲೂ ಬಳಸಿದ್ದಾರೆ.
ಅಲ್ಲಿ ಆ ಕಾಲದಲ್ಲಿ ಏನಂದರೆ ಒಂದೇ ಹೆಸರಿನಿಂದ ಕರಿತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಹೆಸರಿನಿಂದ ಕರೀತಾರೆ, ಎಲ್ಲ ಥರದ ಹೆಸರಲ್ಲಿ ಕರೀತಾರೆ.
ಅಂದ್ರೆ ಒಬ್ಬ ವ್ಯಕ್ತಿಗೆ ಹೆಸರುಗಳು ಬೇರೆ ಬೇರೆ ಹೆಸರು,
ತಂದೆಯ ಹೆಸರಿನೊಂದಿಗೆ, ತಾಯಿಯ ಹೆಸರಿನೊಂದಿಗೆ, ಊರಿನ ಹೆಸರಿನೊಂದಿಗೆ, ಸ್ವಭಾವದ ಹೆಸರಿನೊಂದಿಗೆ, ಬಣ್ಣದ ಹೆಸರಿನೊಂದಿಗೆ, ಹಾಗೇನೆ ಕೃಷ್ಣ, ಶ್ವೇತ ಎಲ್ಲ ಥರದಲ್ಲಿ ಕರೀತಾ ಇದ್ರಲ್ಲ, ಹಾಗೆ ಅವನನ್ನು ಸುಯೋಧನ ಅಂತಲೂ ಕರೀತಿದ್ದಾರೆ.
ಊರಿನ ಹೆಸರಿನೊಂದಿಗೆ, ಅವನ ಸ್ವಭಾವದ ಹೆಸರಿನೊಂದಿಗೆ, ಬಣ್ಣದ ಹೆಸರಿನೊಂದಿಗೆ.
duryodhana ಸುಯೋಧನ ಎರಡಕ್ಕೂ ಶಬ್ದಕ್ಕೆ ವ್ಯತ್ಯಾಸ ಇಲ್ಲ ಅರ್ಥ. ನಮ್ಮಲ್ಲಿ ತಪ್ಪು ತಿಳ್ಕೊಂಡಿದ್ದಾರೆ. ದುರ್ ಅಂತ ಬಂದ ಕೂಡಲೇ ಕೆಟ್ಟದ್ದು ಅಂತೇನೂ ಅಲ್ಲ.
ಹೌದೌದು, ನಾವು ಹಾಗೆ ಯೋಚನೆ ಮಾಡ್ತೀವಿ.
ದುರ್ಗಮವಾದ ಕಾಡು ಅಂದರೆ ಕೆಟ್ಟ ಕಾಡು ಅಂತಲ್ಲ, ಒಳಗೆ ಪ್ರವೇಶ ಮಾಡೋದಕ್ಕೆ ಆಗದೇ ಇರುವಂಥ ಕಾಡು ಅಂತ. ಅಂದರೆ ಒಂದು ದಟ್ಟ ಕಾಡಿನ ಲಕ್ಷಣ ಅದು.
ದುರ್ಗಮವಾದ ಕೋಟೆ ಅಂತ ಅಂದ್ರೆ
ದುರ್ಗಮವಾದ ಕೋಟೆ ಅಂದರೆ ಕೋಟೆ ಇದು ಮಾಡೋಕ್ಕಾಗಲ್ಲ ಅಂತ. ಹಾಗಾಗಿ ದುರ್ ಅಂತ ಬಂದ ಕೂಡಲೇ ಕೆಟ್ಟದ್ದು ಅಂತೇನೂ ಇಲ್ಲ. ಹಾಗಾಗಿ duryodhana ಮತ್ತು ಸುಯೋಧನ ಎರಡು ಶಬ್ದಕ್ಕೊಂದೇ ಅರ್ಥ. ಅವನೊಂದು ಸುಯೋಧನ ಅಂತ ಕರೆದ್ರೂ ಅರ್ಥ ಏನು ವ್ಯತ್ಯಾಸ ಆಗೋದಿಲ್ಲ. ಇವನನ್ನು ಸುಶಾಸನ ಅಂತ ಕರೆದ್ರೂ ಏನೂ ತಪ್ಪಿಲ್ಲ. ಹಿಂದಿಯಲ್ಲೂ ಇವತ್ತು ಸುಶಾಸನ ಅನ್ನೋ ಶಬ್ದ ಬಳಕೆ ಇದೆ.
ಇವತ್ತು ನಾವು ಸುಶಾಸನ ಅಂತ ಯೂಸ್ ಮಾಡ್ತೀವಿ.
ಹೌದು,
ಸುಶಾಸನ ಒಳ್ಳೆ ಆಡಳಿತ ಅಂತ.
ಒಳ್ಳೆ ಆಡಳಿತ ಅಂತ.
ಹ್ಮ್ ಹ್ಮ್ ಹ್ಮ್
ಹಿಂದಿಯಲ್ಲಿ ಶಾಸನ ಅನ್ನೋ ಶಬ್ದವೇ ಬಳಕೆಯಲ್ಲಿದೆ.
ಹೌದೌದು,
ಕನ್ನಡದಲ್ಲಿ ನಾವು ಆಡಳಿತ ಅಂತ ಪರ್ಷಿಯಾ ಕಡೆ ಯಾವುದೋ ಶಬ್ದ ಇಟ್ಕೊಂಡಿದ್ದೀವಿ ನಾವೀಗ.
ಆಡಳಿತ ಅನ್ನೋದು ಪರ್ಷಿಯಾ ಕಡೆ ಶಬ್ದ.
ಹಾಂ, ಅಲ್ಲಿಂದ ಬಂದ ಶಬ್ದಗಳದು ಆಡಳಿತ ಅನ್ನೋದೆಲ್ಲ.
ಹೌದಾ?
ಹಾಂ, ಹೌದೌದು ಹೌದು, ಅಲ್ಲಿಂದ ಬಂದ ಹಲವು ಶಬ್ದಗಳು ಆಡಳಿತದಲ್ಲಿ ಬಂದಿದೆ. ಅಂದರೆ ನಮ್ಮ ಇದರಲ್ಲಿ ಬಂದಿರೋ ಶಬ್ದಗಳೆಲ್ಲ ಹೆಚ್ಚು ಅಲ್ಲಿಂದ ಬಂದಿದೆ. ಅದೇ ನೀವು ತೆಲುಗಿನಲ್ಲಿ ಹೋದರೆ ಪ್ರಭುತ್ವಂ ಅಂತ ಕರೀತಾರೆ ಅವರು, ಸರ್ಕಾರ ಅಂತ ಕರೆಯಲ್ಲ. ನಮ್ಮ ಸರ್ಕಾರ ಅನ್ನೋ ಶಬ್ದ ಕೂಡ ಅಲ್ಲಿದ್ದೇನೆ ಅದು, ಕನ್ನಡದ್ದಲ್ಲ, ಮೂಲ ಕನ್ನಡದ್ದಲ್ಲ. ತೆಲುಗಿನಲ್ಲಿ ಅದನ್ನು ಪ್ರಭುತ್ವಂ ಅಂತ ಕರೀತಾರೆ.
ಆ ರಾಜ್ಯಕ್ಕೆ ಅವ್ರು ರಾಷ್ಟ್ರ ಅಂತ ಕರೀತಾರೆ. ಸೊ ಹಾಗೆ ಹ್ಮ್ ಹ್ಮ್
ಹಾಂ ಹೌದು, ರಾಜ್ಯಕ್ಕೆ ರಾಷ್ಟ್ರ ಅಂತ ಕರೀತಾರೆ ಅವರು. ಇಲ್ಲೂ ರಾಜ್ಯ ರಾಷ್ಟ್ರ ಎರಡು ಒಂದೇ ಅರ್ಥದಲ್ಲಿ ಸಂಸ್ಕೃತದಲ್ಲಿ ಬಳಕೆ ಇದೆ. ರಾಜ್ಯ ರಾಷ್ಟ್ರಕ್ಕೆ ವ್ಯತ್ಯಾಸ ಏನೂ ಇಲ್ಲ. ಇಲ್ಲಿ ಮಾತ್ರ ನಾವು ರಾಜ್ಯ ರಾಷ್ಟ್ರ ಬೇರೆ ಮಾಡ್ಕೊಂಡ್ಬಿಟ್ವಿ ಇದನ್ನ ಬಳಸುವಾಗ.
ಅದೇ ಅಲ್ಲಿ ರಾಷ್ಟ್ರ ಮತ್ತು ದೇಶ ಅಂತ ಅನ್ಸ್ತಾರಂತ ಬಹುಶಃ ಇರ್ಬೋದು ಅನ್ಸುತ್ತೆ ತೆಲುಗುನಲ್ಲಿ.
ಹಾಂ ಹೌದು, ಹ್ಞೂ ಹ್ಞೂ ಅವರು ದೇಶವನ್ನು ರಾಜ್ಯ ಅಂತಲೇ ಕರೀತಾರೆ, ಅದಕ್ಕೆ ಅವರು ತೆಲುಗು ದೇಶಂ ಅಂತ ಹೇಳ್ಕೊಳ್ತಾರಲ್ಲ.
ಸೊ ಯಾ, ಹೌದು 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 ಹೌದು.
ಹಾಗಾಗಿ ಶಾಸನ ಅಂತ ಅನ್ನೋದು ಹಾಗೆ ಅಂತ, ಬಿಗಿಯಾದ ಆಡಳಿತ ಅಂತ ಆ ಅರ್ಥದಲ್ಲೇ ಬಂದಿದ್ದದು.
ಹ್ಮ್ ಹ್ಮ್ ಓಕೆ. ಸೊ ದುಶಾಸನ ವರ್ಸ್ಟ್ ಡೇ ಅನ್ಸುತ್ತೆ ಅಲ್ವಾ?
ಬಹಳ ಇದು
ಪಾಪ ಅವನು ಅನುಭವಿಸೋ ಜೊತೆಗೆ ಬೈಸ್ಕೊಳ್ಳೋದು, ಓಡ್ ಬಂದು ಇವ್ರೇನಾದ್ರು ರಕ್ಷಣೆ ಮಾಡ್ತಾರೆ ಅಂದ್ರೆ ಅವ್ರು ಬೈದು ಕಳಿಸ್ತಾರೆ, ಅವ್ನಿಗೆ ಎಲ್ಲ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಅವನ ಹತ್ರನೇ ಹೋಗ್ಬೇಕು, ಮತ್ತೆ satyaki ಹತ್ರನೇ ಹೋಗ್ಬೇಕು, ಅವನಿಗೇನು ಬೇರೆ ಕೆಲಸ ಇಲ್ಲ ಮಧ್ಯದಲ್ಲಿ.
ಕೆಲವೊಂದು ಬ್ಯಾಟ್ಸ್ಮನ್ಗಳಿಗೆ ವರ್ಸ್ಟ್ ಡೇ ಇರುತ್ತೆ ನೋಡಿ, ಹಂಗೆ ಇವನಿಗೆ ವರ್ಸ್ಟ್ ಡೇ ಪಾಪ ಈ ದುಶಾಸನಿಗೆ.
ಹೌದೌದೌದು.
ನೆನಪಲ್ಲಿ ಇಟ್ಕೊಂಡಿರ್ತಾನೆ. ಯುದ್ಧ ಮುಗಿದ್ರು ಅವನಿಗೆ ಬಹುಶಃ ಗೆದ್ರು ನೆನಪಲ್ಲಿ ಇರ್ತೈತಿ ಈ ದಿನ ಮಾತ್ರ. ಅವತ್ತು ಹೆಂಗ್ ಬೈದ್ರಲ್ಲ ನಂಗೆ ಮೇಷ್ಟ್ರು ಅಂತ.
ಅವರು ಅಂದ್ರೆ ಇವತ್ತು ಈ ದ್ರೋಣರ ಹತಾಶೆ ಕಾಣಿಸುತ್ತೆ ನೋಡಿ. ಅಂದ್ರೆ ಅವರನ್ನು ಕಟ್ಟಿ ಹಾಕ್ಬಿಡ್ತಲ್ಲ. ಈಗ ಮನಸ್ಸಿಗೆ ಬಂದಂಗೆ ಯುದ್ಧ ಮಾಡ್ಬೇಕು ಅವನು, ಸೇನಾಧಿಪತಿ ಬೇರೆ. ಈಗ ಭೀಷ್ಮ ಸೇನಾಧಿಪತಿ ಆದಾಗ ಭೀಷ್ಮ ಹೇಳ್ದಲ್ಲಿಗೆ ಹೋಗಿ ನಿಂತು ಭೀಷ್ಮ ಹೇಳ್ದವನ ಜೊತೆಗೆ ಯುದ್ಧ ಮಾಡಬೇಕು. ಇವರೇ ಸೇನಾಧಿಪತಿ ಆದಾಗ ಇವರೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕು. ಈಗ ಏನಾಗಿದೆ ಅಂದರೆ ಈ jayadratha ನ ರಕ್ಷಣೆ ಮಾಡೋಕ್ಕೆ ಅಂತ ಹೊರಟು ಏನೂ ಮಾಡೋಕ್ಕಾಗಲ್ಲ. ಇಡೀ ಬೆಳಗ್ಗಿಂದ ಈಗ ಮಧ್ಯಾಹ್ನ ಕಳೆದ ಎಷ್ಟೋ ಹೊತ್ತಾಗಿದೆ, ಸುಮ್ಮನೆ ನಿಂತ್ಕೊಂಡಿದ್ದಾರೆ ಅಂತ ಲೆಕ್ಕ. ಸುಮ್ಮನೆ ಬಾಣ ಬಿಡು, ಅವನು ಮುಂದೆ ಬರೆದಿದ್ದಂಗೆ ನೋಡ್ಕೊ ಅಂತ. ಒಂಥರ ಅದು ಈ ಗೇಟ್ ಕೀಪರ್ ಥರ ಆಗ್ಬಿಟ್ಟಿದೆ ಅವ್ರ ಕೆಲಸ ಇವತ್ತು.
ಎಸ್ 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 ಆಮೇಲೆ ಅದ್ರ ಜೊತೆಗೆ ದ್ರೌಪದಿಯ ಅವಮಾನದ ಘಟನೆಯಲ್ಲಿ ಒಂದು ಸುಮ್ಮನೆ ಇದ್ರಲ್ಲ ಇವರೆಲ್ಲ, ಅದು ಬಹುಶಃ ಒಂದು ಗಿಲ್ಟ್.
ಎಲ್ಲ ಇವರಿಗೂ ಗಿಲ್ಟ್ ಇರುತ್ತದು. ಅಂದರೆ ಅವನಿಗೆ ಬೈದಿರ್ಬೋದು, ಅವತ್ತು ನಾವು ಸುಮ್ಮನಿದ್ವಿ ಅನ್ನೋದು ಕಾಡ್ತಾ ಇರುತ್ತೆ.
Correct correct.
ನಮ್ಗೆ ಅದಕ್ಕೆ ಬಂದಿದೆ ಅಂತ ಅನ್ಕೊಂಡಿರ್ತಾರೆ ಅವರು. ಹಣೆ ಬರಹ ತಪ್ಪು ಮಾಡಿದ್ದೀವಿ, ಅನುಭವಿಸ್ಬೇಕು ಇವತ್ತು.
ಅವತ್ತು ನಾ ಧ್ವನಿ ಎತ್ತಲಿಲ್ಲ ಅನ್ನೋದು ಕೂಡ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ.
ಈಗ ಇದು ಮಾಡಿ ಇವರು ಪಾಂಚಾಲರ ಮೇಲೆ ಈ ಸಿಟ್ಟಲ್ಲಿ ಸ್ವಲ್ಪ ನುಗ್ಗುತ್ತಾರೆ ಇವರು. ದ್ರೋಣರು ಹೋಗಿ ಒಂದು ದಾಳಿ ಮಾಡೇ ಬಿಡ್ತಾರೆ, ನಿಂತಲ್ಲೇ ನಿಂತ್ಕೊಳ್ಳದೆ.
ಪಾಂಚಾಲರ ಮೇಲೆ.
ಹಾಂ, ಅವ್ರು ಪಾಂಚಾಲರ ಮೇಲೆ ಸಿಟ್ಟಿರೋದಲ್ಲ, ಮತ್ತು ಅಲ್ಲಿ ಗಟ್ಟಿ ಸೈನ್ಯ ಪಾಂಚಾಲರದ್ದಲ್ಲ ಪಾಂಡವರ ಕಡೆ. ಇವರು ನುಗ್ಗಿ ಸಂಹಾರ ಮಾಡ್ತಾ ಇದ್ದಾಗ ವೀರಕೇತು ಅಂತ ಒಬ್ಬ ಪಾಂಚಾಲರ ರಾಜಕುಮಾರ ವೀರಕೇತು. ಆ ಪಾಂಚಾಲರಲ್ಲಿ ಸಿಕ್ಕಾಪಟ್ಟೆ ಜನ ವೀರರು, ಅಂದರೆ ರಾಜವಂಶಕ್ಕೆ ಸೇರಿದವರೇ ತುಂಬ ಜನ ಅಲ್ಲಿ. ಅವನೊಬ್ಬ ರಾಜಕುಮಾರ ವೀರಕೇತು ಅಂತ, ಅವನು ಬರ್ತಾನೆ ಅವ್ರ ಜೊತೆಗೆ. ಅವರ ಧ್ವಜಕ್ಕೆ ಬಾಣ ಬಿಡ್ತಾನೆ, ಸಾರಥಿಗೆ ಬಾಣ ಬಿಡ್ತಾನೆ. ಅಂದರೆ ಒಬ್ಬ ಸಾಮಾನ್ಯ ಒಬ್ಬ, ಅಂದರೆ ಇವ್ರ ಮುಂದೆ ಅವನು ಭಾಳ ಸಾಮಾನ್ಯನಲ್ಲ, ಅವನು ಇವರನ್ನು ಆ ಥರ ಪೆಟ್ಟು ಕೊಡ್ತಾನೆ ವೀರಕೇತು.
ಎದುರಿಸ್ತಾನೆ. ಓಕೆ
ಒಂದು ಜೋರಾದ ಯುದ್ಧ ನಡೆಯುತ್ತೆ ಅವನಿಗೆ ಇವರಿಗೆ, ವೀರಕೇತುವಿಗೆ ಇವರಿಗೆ.
okay
ಆದರೆ ಇವರು ಒಂದು ಸರಿಯಾದ ಬಾಣವನ್ನು ಬಿಡ್ತಾರೆ, ಅದು ಹೋಗಿ ಅವನನ್ನು ಕೊಲ್ಲತ್ತೆ. ಅವನಿಗೆ ತಾಗಿ ಅವನು ರಥದಿಂದ ನೆಲಕ್ಕೆ ಬಿದ್ದು ಸಾಯ್ತಾನೆ ಅವನು, ವೀರಕೇತು.
ಓಕೆ
ಈ ದುಶ್ಯಾಸನನ ಮೇಲಿನ ಸಿಟ್ಟಿಗೆ ಹೋಗಿ ವೀರಕೇತನ ಬಡ್ದಾಕ್ತಾರೆ ಅವರು. ಆ ವೀರಕೇತು ಸತ್ತಾಗ ಪಾಂಚಾಲರು ಇನ್ನಷ್ಟು ಸಿಟ್ಟಿನಿಂದ ಗುಂಪುಗೂಡಿ ಅವ್ರ ಮೇಲೆ ದಾಳಿ ಮಾಡ್ತಾರೆ, ಸುತ್ತುವರಿತಾರೆ ಅವರನ್ನು.
ಓಕೆ
ಅದರಲ್ಲಿ ಚಿತ್ರಕೇತು, ಸುಧನ್ವ, ಚಿತ್ರವರ್ಮ ಮತ್ತು ಚಿತ್ರರಥ ಅಂತ 4 ಜನ ಅವರು ವೀರಕೇತುವನ ಸಹೋದರರು. ಸಹೋದರರು ಅಂದರೆ ಅಣ್ಣ ತಮ್ಮ ಹೀಗೆ ಇರುವಂಥವರು.
ಕಸಿನ್ಸ್.
ಹಾಂ, ಅವರುಗಳು 4 ಜನ ಮುಂದೆ ನಿಂತು ದ್ರೋಣರ ಜೊತೆಗೆ ಯುದ್ಧ ಮಾಡ್ತಾರೆ. ಆದರೆ ಇವರ ಎದುರಿಗೆ ಅವರೆಲ್ಲ ಆಹಾರವೇ ಅಲ್ಲ, ಅವರು ಅವರ ಕುದುರೆ, ಅವರ ಸಾರಥಿ ಎಲ್ಲವನ್ನು ಕೊಂದು ಇವರನ್ನು ಕೊಂದು ಹಾಕುತ್ತಾರೆ ದ್ರೋಣರು. ತನ್ನ ಕಡೆಯವರು ಸಾಯ್ತಾ ಇರೋದನ್ನು ನೋಡಿ ದೃಷ್ಟದ್ಯುಮ್ನ ಮುನ್ನುಗ್ಗುತ್ತಾನೆ. ದೃಷ್ಟದ್ಯುಮ್ನಿಗೆ ಮತ್ತು ದ್ರೋಣರಿಗೆ ಮತ್ತೊಂದು ಭೀಕರ ಯುದ್ಧ ನಡೆಯುತ್ತೆ.
ಓಕೆ.
ಇದು ಆಗಲೇಬೇಕಾದ ಯುದ್ಧ ಅದು. ಇವರನ್ನು ಅವನೇ ಸಂಹಾರ ಮಾಡಬೇಕಲ್ಲ, ಹುಟ್ಟು ಬಂದಿದ್ದೇ ಅದಕ್ಕಲ್ಲ.
ದೃಷ್ಟದವನ್ನೇ ಸಂಹಾರ ಮಾಡಬೇಕು. ಅವನು ಹುಟ್ಟು ಬಂದಿದ್ದೆ ಅದಕ್ಕೆ. ಹ್ಞೂ ಹ್ಞೂ ದ್ರುಪದನ ಮಗ. ಹ್ಞೂ ಹ್ಞೂ
ಹಾಂ, ದ್ರುಪದನ ಮಗ. ಒಂದು ಹಂತದಲ್ಲಿ ಅವನ ಒಂದು ಬಾಣ ಅವರ ಎದೆಗೆ ತಾಗತ್ತೆ. ಅವರು ಕುಸಿದು ಬಿಡ್ತಾರೆ ರಥದಲ್ಲಿ, ಎಚ್ಚರವೂ ತಪ್ಪತ್ತೆ ಅವರಿಗೆ. ಅವರು ಎಚ್ಚರ ತಪ್ಪಿ ಹೀಗೆ ಹೊರಗಿದ ಕೂಡಲೇ ದೃಷ್ಟದ್ಯುಮ್ನ ಕೈಯಲ್ಲಿದ್ದ ಧನಸ್ಸನ್ನು ಬಿಟ್ಟು ಒಂದು ಖಡ್ಗ ಹಿಡಿದು ಹಾರಿ ಬಿಡ್ತಾನೆ ಅವ್ರ ರಥಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವನಿಗೆ ಅವ್ರು ಕೊಲ್ಬೇಕಾಗಿದೆಯಲ್ಲ, ಹಾರಿ ಬಿಡ್ತಾನೆ.
ಹ್ಞೂ
ಇನ್ನೇನು ಅವನು ಹೋಗಿ ಅವರ ತಲೆ ಕಡಿಬೇಕು, ಅಷ್ಟು ಹತ್ರಕ್ಕೆ ಹೋಗ್ತಾನೆ. ಹೋಗಿ ತಲೆ ಕಡಿಬೇಕು ಅನ್ನೋಷ್ಟೊತ್ತಿಗೆ ಎಚ್ಚರ ಆಗ್ಬಿಡತ್ತೆ ದ್ರೋಣರಿಗೆ.
ಓಕೆ.
ಅವರಲ್ಲೊಂದು ವೈತಸ್ತಿಕ ಅಂತ ಒಂದು ಬಾಣ ಇರುತ್ತೆ. ಈ ಬಾಣ ಏನು ಸಮಸ್ಯೆ ಅಂತ ಅಂದರೆ, ಬಾಣಗಳಿಗೆ ಒಂದು ಹಂತದ ಡಿಸ್ಟೆನ್ಸ್ ಬೇಕು.
ಅವ್ರು ಹೀಗೆ ಹಿಡಿದು ಎಳೆದು ಬಿಡಬೇಕು, ಎಷ್ಟೋ ದೂರ ಇರಬೇಕು.
ಯಾ ಯಾ
ಇಲ್ಲಿ ಬಂದು ನಿಂತ್ಕೊಂಡ್ರೆ ಬಾಣ ಹೊಡಿಯೋಕ್ಕಾಗಲ್ಲ, ಹಿಂಗೆ ಚುಚ್ಚಬಹುದು ಹೊರತು ಬಾಣ ಬಿಡೋಕ್ಕಾಗಲ್ವಲ್ಲ. ಆದರೆ ಅವರು ಅಸಾಮಾನ್ಯ, ಅವರು ಧನುರ್ವೇದದ ದೊಡ್ಡ ಇವರಲ್ವ ಅವರು, ಅವರ ಶೋಧನೆಗಳು ಇರುತ್ತಲ್ಲ ಎಷ್ಟು. ಒಂದು ಅಂಥದ್ದು ಇದಿರತ್ತೆ ಅವರಿಗೆ, ವೈತಸ್ತಿಕ ಅಂತ ಪುಟ್ಟ ಬಾಣಗಳು, ಪ್ರಾಯಶಃ ಭಾಳ ಚಿಕ್ಕದಿದ್ದಿರ್ಬೋದು. ಆ ತಕ್ಷಣ ಅವರು ಆ ಬಾಣಗಳನ್ನು ತೆಗೆದು ದೃಷ್ಟದ್ಯುಮ್ನಿಗೆ ಹೊಡಿತಾರೆ. ಅದು ಅವನಿಗೆ ಭಾರೀ ಪ್ರಮಾಣದಲ್ಲಿ ತಾಗತ್ತೆ, ಗಾಯಗೊಳಿಸುತ್ತೆ ಅದು. ಅವನು ಅಷ್ಟೇ ವೇಗವಾಗಿ ಅವರ ರಥದಿಂದ ಹಾರಿ ಮತ್ತೆ ತನ್ನ ರಥಕ್ಕೆ ಹೋಗಿ ಸೇರ್ಕೋತಾನೆ. ಅಂದರೆ ಅವರವರ ಗುರಿ ಇದೆಯಲ್ಲ, ಅದನ್ನು ಅವರು ಮಾಡ್ತಲೇ ಇರ್ತಾರೆ ಅನ್ನೋದಕ್ಕೆ.
ಎಕ್ಸಾಕ್ಟ್ಲಿ.
ಆದರೆ ಎಷ್ಟು ಈ ಯುದ್ಧ ಅನ್ನೋದು ಕಷ್ಟ ಇದೆ ಅಂತ ಅನ್ನೋದಕ್ಕೆ, ಅಂದರೆ ಯುದ್ಧ ಅಂದ್ರೆ ನಾವು ಬದುಕಿಗೆ ತನ್ಕೋಬೇಕು. ದ್ರೋಣರನ್ನು ಸಾಯಿಸೋದಕ್ಕೆ ಅಂತ ಒಬ್ಬ ಇದ್ದಾನೆ, ದ್ರೋಣರು ತನ್ನನ್ನು ತಾವು ರಕ್ಷಣೆ ಮಾಡಿಕೊಂಡೇ ಯುದ್ಧ ಮಾಡ್ಬೇಕು ಇಲ್ಲಿಗ.
ಎಕ್ಸಾಕ್ಟ್ಲಿ. ಹ್ಞೂ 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 ಹ್ಞೂ
ಅಂದರೆ ಕೊಲ್ಲಲೇಬೇಕು ಅವರನ್ನ ಅಂತ ಅಂದ್ಕೊಂಡವ್ರಿದ್ದಾರೆ ಅಂತ. ಈಗ ಅರ್ಜುನನನ್ನ ಕೊಲ್ಲಲೇಬೇಕು ಅಂತ ಅಂದ್ಕೊಂಡವನು ಯಾರೂ ಇಲ್ಲ, ಕರ್ಣನನ್ನ ಕೊಲ್ಲಲೇಬೇಕು ಅಂತ ಅಂದ್ಕೊಂಡವನು ಯಾರೂ ಇಲ್ಲ. ಆದರೆ duryodhana ನಿಗೆ ಈ ಸಮಸ್ಯೆ ಇದೆ, ಭೀಮ ಕೊಲ್ತೀನಿ ಅಂತ ಹೇಳಿದಾನೆ. ದ್ರೋಣರಿಗೆ ಸಮಸ್ಯೆ ಇದೆ, ದೃಷ್ಟದ್ಯುಮ್ನ ಅದಕ್ಕಾಗಿ ಹುಟ್ಟಿದಾನೆ. ಭೀಷ್ಮನಿಗೆ ಸಮಸ್ಯೆ ಇದೆ, ಶಿಖಂಡಿ ಅದಕ್ಕಾಗಿ ಹುಟ್ಟಿದಾನೆ.
ಶಿಖಂಡಿ ಅದಕ್ಕಾಗಿ ಹುಟ್ಟಿದ್ದಾನೆ ಅಂತ.
ಉಳಿದವರಿಗೆ ಅವರನ್ನೇ ಕೊಲ್ಲೋದು ಅಂತ ಒಂದು ಪ್ರೋಗ್ರಾಮ್ ಇಲ್ಲ ಅಲ್ಲಿ.
ಇವತ್ತು ಮಾತ್ರ jayadratha ನಿಗಿದೆ.
ಇವತ್ತು ಮಾತ್ರ jayadratha ನಿಗಿದೆ.
ಹ್ಞೂ ಹ್ಞೂ ಇಷ್ಟು ದಿನ ಇರಲಿಲ್ಲ ಅವನಿಗೂ ಕೂಡ.
ಎಷ್ಟು ದಿವಸ ಇರಲಿಲ್ಲ, ಎಷ್ಟು ದಿವಸ ಇರಲಿಲ್ಲ.
ಓಕೆ. ಇವ್ರು ಹೆಂಗೆ ಅಂತಂದರೆ, ಇವರು ತನ್ನ ಟೀಮನ್ನು ಅಂದರೆ ತನ್ನ ಪಾಳೆಯವನ್ನು ಗೆಲ್ಲಿಸ್ಬೇಕು, ತಾವು ಬದುಕುಳಿಬೇಕು.
ತಾವು ಬದುಕುಳಿಬೇಕು.
ಯಾಕಂದ್ರೆ ತಮಗೋಸ್ಕರನೇ ಒಬ್ಬ ಬಂದಿದ್ದಾನೆ ತಮ್ಮನ್ನು ಸಾಯಿಸೋಕ್ಕೆ.
ಹಾಂ, ಅವನನ್ನು ಸಾಯಿಸೋದು ಅಂತಲೇ ಒಂದು ಉದ್ದೇಶ ಇದೆ, ಉಳಿದಂತೆ ಜನರಲ್ಲಾಗಿ ಸೋಲ್ಸು ಸಾಯಿಸು ಅನ್ನೋದು ಬೇರೆ. ಹಾಗಾಗಿ ದ್ರೋಣರಿಗೆ ಆ ಸಮಸ್ಯೆ ಕೂಡ ಇದೆ. ಮತ್ತೊಂದು ಅವರಿಬ್ಬರ ನಡುವೆ ಅಲ್ಲೋಗೊಂದು ಧನಸ್ಸು ಹಿಡ್ಕೊಂಡು ಅವನು ಯುದ್ಧ ಆರಂಭ ಮಾಡ್ತಾನೆ. ಇನ್ನೊಂದು ಭೀಕರ ಯುದ್ಧ ಅವರಿಬ್ಬರ ನಡುವೆ ನಡೆಯುತ್ತೆ. ದ್ರೋಣರು ಇದೇ ಯುದ್ಧದಲ್ಲಿ ದೃಷ್ಟದ್ಯುಮ್ನ ಸಾರಥಿಯನ್ನು ಸಾಯಿಸ್ತಾರೆ. ಸಾರಥಿಯನ್ನು ಸಾಯಿಸಿದ ಕೂಡಲೇ ಮತ್ತದೇನೆ ಅವನ ಕುದುರೆ ಎಳ್ಕೊಂಡು ಹೊರಟು ಬಿಡುತ್ತೆ ಅದು. ಯಾವಾಗ ಅವನ ಕುದುರೆ ಆ ಕಡೆ ಹೋಯಿತೋ ದ್ರೋಣರು ಮತ್ತಷ್ಟು ನುಗ್ಗಿ ಸಂಹಾರ ಆರಂಭಿಸ್ತಾರೆ. ಹೀಗೆ ಅವರನ್ನು ಸೋಲಿಸಿದವರು ಮತ್ತೆ ಬಂದು ಬಾಗಿಲಲ್ಲಿ ನಿಲ್ತಾರೆ.
ಸೊ ಇಲ್ಲಿಗೆ ಮಹಾಭಾರತದ ಮತ್ತೊಂದು ಸಂಚಿಕೆಯನ್ನು ಕಂಪ್ಲೀಟ್ ಮಾಡಿದ್ದೀವಿ. ಇಲ್ಲಿ ದ್ರೋಣರ ಧರ್ಮ ಸಂಕಟ ಮತ್ತು ದುಶ್ಯಾಸನ ಅಸಹಾಯಕತೆ ಅದೆಲ್ಲವನ್ನು ಕೂಡ ನಾವು ನೋಡಿದ್ವಿ. ಎಲ್ಲದಕ್ಕೂ ಹಿನ್ನೆಲೆಗಳು ಹೇಗಿರುತ್ತೆ ಮತ್ತು ಅಷ್ಟು ಬೈದು ಕೂಡ ದುಶ್ಯಾಸನ ಪ್ರತ್ಯುತ್ತರ ಕೊಡೋಕೆ ಆಗಲ್ಲ ಅವನಿಗೆ, because ಅವನಿಗೆ ಅವ್ನು ತನ್ನ ತನ್ನ ತಪ್ಪುಗಳೆಲ್ಲ ಗೊತ್ತು. ಮತ್ತು ದ್ರೋಣರಿಗೆ ಕೂಡ ತಮ್ಮ ತಪ್ಪಿನ ಅರಿವಿದೆ. ಹೀಗಾಗಿ ಸೊ ಕೆಲವೊಂದ್ಸಲ ನಮ್ಮಲ್ಲಿ ನಮಗೆ ಸಿಟ್ಟು ಬಂದಾಗ ನಾವು ಇನ್ನೊಬ್ರಿಗೆ ಬೈತೀವಿ. ಸೊ ಹಾಗೆ ದ್ರೋಣರ ಸ್ಥಿತಿ ಹಾಗೆ ಆಗಿದೆ ಅನ್ಸುತ್ತೆ.
ಹೌದು, ಬಹಳ ಚೆನ್ನಾಗಿ ಹೇಳಿದ್ರಿ.
ಸೊ ಹಾಗೆ ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದೀವಿ. ಸೊ ಈ ಎಲ್ಲವನ್ನು ನಮಗೆ ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ sir. Thank you very much. So ಸ್ನೇಹಿತರೆ, ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ. satyaki ಯ ಕಡೆ ಏನಾಗ್ತಾ ಇದೆ, ದುಶ್ಯಾಸನ ವಾಪಸ್ ಹೋಗಿದ್ದಾನೆ, jayadratha ನ ಕಡೆ ಏನಾಗ್ತಾ ಇದೆ, ಗುರಿ ತಲುಪಕ್ಕಾಗುತ್ತಾ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.